ಸಾಕಷ್ಟು ಮಾಡ ರಾಜ್ಯ ಸರ್ಕಾರಕ್ಕೆ ಅಧಿಕಾರ ಇದೆ ಬದಲಾಯಿಸ್ತೀವಿ ರಾಜ್ಯ ಸರ್ಕಾರಕ್ಕೆ ಬದಲಾಯಿಸ್ತಕ್ಕಂಥ ಅಧಿಕಾರ ಇದೆ ಅದನ್ನ ಮಾಡಿದ್ದೀವಿ ಇತಿಹಾಸ ಇತ್ತು ತಿರುಚಿ ಕೆಲಸ ಮಾಡ್ತಿದ್ದಾರೆ ಅಂತ ಹೇಳಿ ಕುಮಾರಸ್ವಾಮಿ ಅವರು ಈಗ ಅವರು ಯಾವ ಇತಿಹಾಸ ಇತ್ತು ಅದಕ್ಕೆ ರಾಮನಗರಕ್ಕೆ ರಾಮನಗರ ಜಿಲ್ಲೆ ಮಾಡುವಾಗ ಸಿ ಇವೆಲ್ಲವೂ ಕೂಡ ಡಿಶಿಷನ್ಗಳು ಈಗ ಜನ ಅಭಿಪ್ರಾಯದ ಮೇಲೆ ಮಾಡಿದ್ದಾರೆ ಜನ ಅಭಿಪ್ರಾಯ ಬೆಂಗಳೂರು ದಕ್ಷಿಣ ಜಿಲ್ಲೆ ಮಾಡಬೇಕು ಅಂತ ಹೇಳಿದ್ದಾರೆ ಅದು ಮಾಡಿದ್ದಾರೆ ಸರ್ ನಿನ್ನೆ ಸುಪ್ರೀಂ ಕೋರ್ಟ್ ಒಂದು ಅಬ್ಸರ್ವೇಷನ್ ಮಾಡಿದೆ ಇ ಡಿ ಎಸ್ ಕ್ರಾಸ್ ಇಟ್ ಲಿಮಿಟ್ಸ್ ಅಂತ ಅಂದ್ಬಿಟ್ಟು ಇವಾಗ ಮೂಡಾ ಕೇಸಲ್ಲಿರ್ಬೋದು ಇಲ್ಲಾಂದ್ರೆ ಪರಮೇಶ್ವರ್ ಕೇಸಲ್ಲಿರ್ಬೋದು ಇಲ್ಲ ತಮಿಳುನಾಡು ಕೇಸಲ್ಲಿರ್ಬೋದು ಇಡಿ ಇಂಟ್ರೂನ್ ಮಾಡುವಂತ ಒಂದು ಕೆಲಸ ಸಿ ಇಡಿಯವರು ಮಾಡಲಿ ನಾನು ತನಿಖೆ ಮಾಡಬೇಡಿ ಕಪ್ಪೋಣ ಇದ್ರೆ ಪತ್ತೆ ಚಕ್ಕೋಗ್ಬೇಡಿ ಅಂತ ಹೇಳಕ್ ಹೋಗಲ್ಲ ನಾನು ಇನ್ಕಮ್ ಟ್ಯಾಕ್ಸ್ನವ್ರಿಗೆ ಇಡಿಗೆ ಅದೆಲ್ಲ ಹೇಳಕ್ಕೆ ಹೋಗಲ್ಲ ಬಟ್ ನೀವು ರಾಜಕೀಯ ದುರುದ್ದೇಶದಿಂದ ಮಾಡೋಕೆ ಹೋಗ್ಬಾರ್ದು ರಾಜಕೀಯ ದುರುದ್ದೇಶ ಇಟ್ಕೊಂಡು ಮಾಡೋಕೆ ಹೋಗ್ಬಾರ್ದು ವಿಕಾಸ ಈ ಸಂಸ್ಥೆಗಳಿರೋದೇ ಅದಕ್ಕೋಸ್ಕರವಾಗಿ ಹಣ ತಡೆಗಟ್ಟಲಿಕ್ಕೆ ಇರ್ತಕ್ಕಂಥವು ಸಂಸ್ಥೆಗಳು ಈಗ ಈಗ ಪರಮೇಶ್ವರ ಇದು ಕೇಸಿನಲ್ಲಿ ಅದು ಬಹುಶಃ ರಾಜಕೀಯ ಪ್ರೇರಿತ ಅಂತ ಅನಿಸುತ್ತೆ ನಾನು ಸುಪ್ರೀಂಕೋರ್ಟ್ಗೆ ಅಲ್ಲ ಸುಪ್ರೀಂ ಕೋರ್ಟ್ ಅವರು ಅಬ್ಸರ್ವೇಷನ್ ಮಾಡಿದ್ದಾರೆ ಅವರು ನೀವು ನಿಮ್ಮ ಮಿತಿಯನ್ನು ಮೀರ್ತಾ ಇದ್ದೀರಿ ಅಂತ ಮಾಡಿದ್ದಾರೆ ಗೊತ್ತಿಲ್ಲ ನನಗೆ ಐ ಡೋಂಟ್ ನೋ ದಿ ಫ್ಯಾಕ್ಟ್ಸ್ ಆಫ್ ದಿ ಕೇಸ್ ಬಟ್ ಅವರು ಅಬ್ಸರ್ವೇಷನ್ನು ಯಾವ ಕಾರಣಕ್ಕೆ ಯಾವ ಆಧಾರದ ಮೇಲೆ ಮಾಡಿದ್ದಾರೆ ಅನ್ನೋದು ಆ ಜಡ್ಜ್ಮೆಂಟ್ ನೋಡಬೇಕು ಆರ್ಡರ್ಸ್ ಡಿಟೇಲ್ಸ್ ಆಗಿ ಹೋಗಿ ಸರಿ ಈಗ ರಾಜ್ಯದಲ್ಲಿ ರೇಪಣ್ ಮರ್ಡರ್ ಕೇಸ್ಗಳು ಅವ್ರ ಪ್ರಕರಣಗಳು ಹೆಚ್ಚಾಗ್ತಾರೆ ಸರ್ ಮೈಸೂರಿನಲ್ಲೂ ಕೂಡ ಮೊನ್ನೆ ಒಂದು ಇನ್ಸಿಡೆಂಟ್ ಆಗ್ತದೆ ಅದ್ರಲ್ಲಿ ಜಾಸ್ತಿ ಆಗ್ಬಿಟ್ಟು ಏನಾದರೂ ಕ್ರಮ ತಗೊಳ್ತಾ ಕ್ರಮ ತಗೊಳ್ತೀವಿ ಅಪ್ಪ ಕಾನೂನು ರೀತಿ ಕ್ರಮ ತಗೊಳ್ಳಲೇಬೇಕು ಈಗ ಕಳೆದ ಒಂದು ವರ್ಷ ಈ ವರ್ಷ ಇದೆಯಲ್ಲ ನಮಗೆ ಅಪರಾಧಗಳು ಕಡಿಮೆ ಆಗಿದಾವೆ ಬಿ ಜೆ ಪಿಯವರು ಕಾಲಕ್ಕೆ ಕಂಪೇರ್ ಮಾಡಿದ್ರೆ ನಮ್ಮ ಕಾಲದಲ್ಲಿ ಕಡಿಮೆ ಆಗಿದ್ದಾವೆ ಸೊ ಅದರಿಂದ ಅಪರಾಧಗಳನ್ನ ಸಂಪೂರ್ಣವಾಗಿ ಇಲ್ದಾಗ ಮಾಡ್ಬಿಡ್ತೀವಿ ಅಂತ ಹೇಳಕ್ಕೆ ಹೋಗಲ್ಲ ನಾನು ಕಡಿಮೆ ಮಾಡಲಿಕ್ಕೆ ಪ್ರಯತ್ನ ಮಾಡಿ ಸಿಂಗಾಪುರ್ ಹಾಂಗ್ಕಾಂಗ್ ಇವೆಲ್ಲ ಕೋವಿಡ್ ಕೇಸಸ್ ಜಾಸ್ತಿ ಆಗಿದೆ ಬಟ್ ಸೆಂಟ್ರಲ್ ಗೌರ್ಮೆಂಟ್ ಇವತ್ತವರೆಗೂ ಬರೋರ್ನ ಹೋಗೋರ್ನ ಒಂದು ಟೆಸ್ಟ್ ಮಾಡ್ತಾ ಇಲ್ಲ ಬಟ್ ಅದ್ರ ರಾಪಿಡ್ ಆಗಿ ಫಾರ್ಟಿ ಪರ್ಸೆಂಟ್ ಇನ್ಕ್ರೀಸ್ ಆಗಿದೆ ಒಂದು ವಾರದಲ್ಲಿ ಈ ಕ್ರಮ ಇಲ್ಲಿ ಏರ್ಪೋರ್ಟಲ್ಲೂ ಅಲ್ಲೂ ಮಾಡ್ತಾ ಇಲ್ಲ ಗೌರ್ಮೆಂಟ್ ಆಫ್ ಇಂಡಿಯಾನೂ ಮಾಡ್ತಾರೆ ಯಾರು ಮಾಡ್ತಾ ಇಲ್ಲ ಅಕಸ್ಮಾತ್ ಈ ತರದ ಕ್ರಮ ತಗೊಂಡೇ ಇದ್ರೆ ಮುಂದಿನ ದಿನ ತೊಂದರೆ ಆಗಲ್ಲ ಸರ್ ಲಾಸ್ಟ್ ಟೈಮ್ ಅನ್ಕೋತಾರೆ ತೊಂದರೆ ಆಗುತ್ತೆ ಇಫ್ ಸಚ್ being the case, government of India has to take a decision. Kudle so, adhanna thargatlikke ಮಾಡಬೇಕು ಸರ್ ಯಂಗ್ ಇಂಡಿಯಾ ಲಿಮಿಟೆಡ್ ಗೆ ಸರ್ ಡಿ ಕೆ ಶಿವಕುಮಾರ್ ಅವರು ಅದು ಸುರೇಶ್ ಅವರು ಒಂದು ದೇಣಿಗೆ ಕೊಟ್ಟ ವಿಚಾರಕ್ಕೆ ಸಂಬಂಧಪಟ್ಟಂತೆ ಚಾರ್ಜ್ ಶೀಟ್ ಸಲ್ಲಿಕೆಗೆ ಚಾರ್ಜ್ ಶೀಟ್ ಸಲ್ಲಿಕೆ ಮಾಡಿದ್ದಾರೆ ಸರ್ ವಿರುದ್ಧ ಕ್ರಮಕ್ಕೆ ಅಂತ ಯಾರು ರೇವಂತ್ ರೆಡ್ಡಿ ಮತ್ತೆ ನಾಲ್ವರೆ ವಿರುದ್ಧ ಸರ್ ಯಂಗ್ ಇಂಡಿಯಾ ಲಿಮಿಟೆಡ್ ಆಗ ಅದಕ್ಕೆ ದೇಣಿಗೆ ಕೊಟ್ಟರು ಅನ್ನೋ ಕಾರಣಕ್ಕೆ ಸರ್ ಈ ದೇಣಿಗೆ ಕೊಡುವುದು ತುಪ್ಪು ದೇಣಿಗೆ ಕೂಡುದು ತುಪ್ಪೇ ಇರಲ್ಲ